ಶಿರು ಕಾಣಿಸಾವಲ್ಲೇ ಅಲ್ಲ, ನಿನ್ನ ಹೋಗ ಕಾಣ್ಸಕತ್ತಿದ್ದಿ. ನೀ ಹಿಂಗೆ ಹಿಡಿಬೇಕು.
ಒಂಟಿ ಮ್ಯಾಗ ಎದ್ದು ನಿಂದಿರ್ಬೇಕು. ಕಾಲಿ ಇಟ್ಕೊಂಡು.
ಕೈ ಕೊಡಲಿ.
ಇದು ಅದು ಬೇಡ, ಹಂಗ ಕಾಲಿಡ ಅದ್ರ ಮೇಲೆ ಕಾಲಿಡು.
ಇಲ್ಲಿ ಕಾಲಿಡು, ಕಂಪೌಂಡ್ ಮ್ಯಾಗ ಕಾಲಿಡು.
ಕಾಲಿಡು ಬೀಳ್ತದೆ.
ಸ್ನೇಹಿತರೆ, ಇದು ನೋಡ್ರಿ, ಊಟಕ್ಕೆ ಚಪಾತಿ ಮಾಡಿದ್ವಿ ನಾವು ಮಧ್ಯಾಹ್ನ ಊಟಕ್ಕೆ. ಆಮೇಲೆ ಅಡುಗೆ ಇಷ್ಟು ಆಯ್ತು ರೀ ಮಧ್ಯಾಹ್ನದ್ದು. ಎಲ್ಲ ಮುಗಿದ ತಕ್ಷಣ ಗ್ಯಾಸ್ ಕಟ್ಟೆ ಆವಾಗಲೇ ತೊಳ್ಕೊಂಬಿಟ್ರೆ ಭಾಳ ಈಸಿ ರೀ, ಇಲ್ಲಾಂದ್ರೆ ಆಮೇಲೆ ತೊಳಿ ಆಗ್ಬಿಡ್ತದೆ. ಹಾಗಾಗಿ ಮಾಡಿದ ತಕ್ಷಣವೇ ಆವಾಗಲೇ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಮನೆ ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡು ಬೇಗ ಬೇಗ ಮಾಡತ್ತಿದ್ದೀನಿ ರೀ, ಜಲ್ದಿ ಜಲ್ದಿ ಮಾಡ್ತಿದ್ದೀನಿ ರೀ ಕೆಲಸ ಕತ್ತಿದ್ದೀನಿ ರೀ. ಅದು ದೊಡ್ಡದ್ರಾಗ ಮಾಡಿಬಿಟ್ಟಿದ್ದೀನಿ ರೀ, ಅದ್ರಾಗ ಬಿಟ್ರೆ ಸರಿ ಅನ್ಸಂಗಿಲ್ಲ ಅದು. ಹಾಗಾಗಿ ಅದ್ರಾಗ ಒಂದು ಬೇರೆ ಒಂದು ಸಣ್ಣ ಇದಕ್ಕೆ ಹಾಕಿಟ್ಟಿನಿ ರೀ. ಮಾಡ್ಲಿಕ್ಕೆ ಬರ್ತದೆ. ನಮ್ಮ ಅತ್ತೆ ಸ್ವಲ್ಪ ಅವಲಕ್ಕಿ ಚೂಡ ಮಾಡ್ತೀನಿ ಅಂತ ಅಂದರು. ಅದಕ್ಕೆ ಅವ್ರಿಗೆ ಸ್ವಲ್ಪ ಹಾಕ್ಕೊಡ್ಬೇಕು ಅಂತ ತೆಗಿಯಾಕತ್ತಿದ್ದೀನಿ ರೀ. ದೊಡ್ಡದಾದ್ರೆ ಹಾಕೊಳಕ್ಕೆ ಆಗಂಗಿಲ್ಲ, ಅದಕ್ಕೆ ಸ್ವಲ್ಪ ಸಣ್ಣ ಇದ್ರಾಗೆಲ್ಲ ತಕ್ಕೊಂಡು ಅದನ್ನು ಎಲ್ಲ ಮಾಡ್ಯಾರ ನಮ್ಮ ಅತ್ತೆ. ಎಷ್ಟು ಮಸ್ತ್ ಬಂದವು. ನಮ್ಮ ಬಟ್ಟೆ ತೊಳ್ಕೊಂಬರಕ್ಕೆ ಹೋಗಿದ್ದೀನಿ ರೀ ನಾ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to our channel. ನಾನು ವಿಜಯಲಕ್ಷ್ಮಿ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅಂತ ಅನ್ಕೊಂಡೇನಿ ರೀ. ನಾನು ಸೂಪರ್ ಆಗಿದ್ದೀನಿ ನೋಡ್ರಿ. ಸ್ನೇಹಿತರೆ, ಇವತ್ತು ವ್ಲಾಗ್ ಬಂದು ಇದು ಶನಿವಾರದ ವ್ಲಾಗ್ ರೀ ಇದು.
ಎಲ್ಲ ನಿಮ್ಮ ಅಣ್ಣ ಹಿಂದದ ನಾನು.
ಇದು ನೋಡ್ರಿ, ನಮ್ಮ ಮನೆ ಕಡೆ ಒಂಟಿ ಬಂದ್ಬಿಟ್ಟವ್ರಿ ನಮ್ಮ ಹುಡುಗರು. ನಮ್ಮ ಮಕ್ಳು ಒಟ್ಟ ಬಿಡಂಗೆ ಇಲ್ಲ.
ಹಾ, ಹಿಂದದಾನ.
ಈಗ ಬ್ಯಾಸಿಗೆ ಏನು ಚಲೋ ಆಗ್ಯದ ರೀ, ಬರೇ ಒಂಟಿನ ಬರಾಕತ್ತವ್ರಿ. ಇವ್ರು ನೋಡ್ರಿ, ಒಟ್ಟ ಗಂಟ ಬಿದ್ದು ಬಿಡ್ತಾರೆ ರೀ ನಮ್ಮ ಹುಡುಗರು. ಹಂಗಾಗಿ ಕೂಡ್ಸಿದ್ದೇವ್ರಿ ನೋಡ್ರಿ.
ಶಿರು ಕಾಣಿಸಾವಲ್ಲೇ ಅಲ್ಲ, ನಿನ್ನ ಹೋಗ ಕಾಣ್ಸಕತ್ತಿದ್ದಿ. ನೀ ಹಿಂಗೆ ಹಿಡಿಬೇಕು.
ಒಂಟಿ ಮ್ಯಾಗ ಎದ್ದು ನಿಂದಿರ್ಬೇಕು. ಕಾಲಿ ಇಟ್ಕೊಂಡು.
ಕೈ ಕೊಡಲಿ.
ಇದು ಅದು ಬೇಡ, ಹಂಗ ಕಾಲಿಡ ಅದ್ರ ಮೇಲೆ ಕಾಲಿಡು.
ಇಲ್ಲಿ ಕಾಲಿಡು, ಕಂಪೌಂಡ್ ಮ್ಯಾಗ ಕಾಲಿಡು.
ಕಾಲಿಡು ಬೀಳ್ತದೆ.
ಅನ್ಸ್ತಿ ಯಾಕ?
ತಿಳಿಲಿಕ್ಕಾಗಲ್ಲ ಹತ್ರ. ಉಸುಕ್ ನೋಡಿಲ್ಲ ಏನವ್ರು?
ಬಿಟ್ಟಾರ. ಸ್ನೇಹಿತರೆ, ಇದು ನೋಡ್ರಿ, ಊಟಕ್ಕೆ ಚಪಾತಿ ಮಾಡಿದ್ವಿ ನಾವು ಮಧ್ಯಾಹ್ನ ಊಟಕ್ಕೆ. ಆಮೇಲೆ ಪಾಲಕ್ ಪಲ್ಯ, ಆಮೇಲೆ ಬ್ಯಾಳಿ ಹಾಕಿಬಿಟ್ಟು ಪಾಲಕ್ ಪಲ್ಯ ಮಾಡಿದ್ದೆ. ಬ್ಯಾಳಿ ಕುದಿಸಿಟ್ಟಿದ್ದೀನಿ ರೀ, ಒಗ್ಗರಣೆ ಹಾಕ್ಲಿಕ್ಕಂತ ಬಂದಿದ್ದೆ ನಾನು. ಮಕ್ಕಳೆಲ್ಲ ಒಂಟೆ ಮೇಲೆ ಕೂಡ್ಸ್ ಕೂಡ್ಸ್ ಅನ್ನತ್ತಿದ್ರಲ್ರಿ, ಹಾಗಾಗಿ ಅವ್ರನ್ನೆಲ್ಲ ಕೂಡಿಸಿ ಅವ್ರದ್ದೆಲ್ಲ ಮುಗಿಸ್ಬಿಟ್ಟು ಬಂದು ಅಡುಗೆ ಮಾಡ್ಬೇಕಂತ ಬಂದಿದ್ದೀನಿ ರೀ. ಚಪಾತಿ ಎಲ್ಲ ಕಂಪ್ಲೀಟ್ ಮಾಡಿದ್ದೀನಿ ರೀ. ಇನ್ನೇನು ಪಲ್ಯ ಮಾಡೋದಿತ್ತು ಎಲ್ಲ ಗ್ಯಾಸ್ ಕಟ್ಟ ಮ್ಯಾಗೆಲ್ಲ ಹೆಚ್ಕೊಂಬಿಟ್ಟಿದ್ದೀನಿ. ಮತ್ತು ಅಲ್ಲಿ ಪ್ಲೇಟಲ್ಲಿ ತೊಗೊಂಡಂತ ಅಲ್ಲಿ ಬೇರೆ ಒಂದು ಅದ್ರ ಮೇಲೆ ಹೆಚ್ಕೊಂಬಿಟ್ಟಿದ್ದೀನಿ ರೀ. ಸೊ ಬೆಳ್ಳುಳ್ಳಿನ ಅದ್ರೊಳಗೆ ಸ್ವಲ್ಪ ಆ್ಯಡ್ ಮಾಡ್ತೀನಿ.
ಇವತ್ತಿನ ಅಡುಗೆ ಇಷ್ಟು ಆಯ್ತು ರೀ ಮಧ್ಯಾಹ್ನದ್ದು. ಎಲ್ಲ ಮುಗಿದ ತಕ್ಷಣ ಗ್ಯಾಸ್ ಕಟ್ಟೆ ಆವಾಗಲೇ ತೊಳ್ಕೊಂಬಿಟ್ರೆ ಭಾಳ ಈಸಿ ರೀ. ಇಲ್ಲಾಂದ್ರೆ ಆಮೇಲೆ ತೊಳಿಬೇಕು ಅಂತ ಕೂತ್ರೆ ಮತ್ತೆ ಭಾಳ ಬೇಸರ ಆಗ್ಬಿಡ್ತದೆ. ಹಾಗಾಗಿ ಹಿಂದೆ ಹಿಂದೆನೇ ಮಾಡ್ಕೊಂಬಿಡ್ತೀನಿ ರೀ. ಎಷ್ಟೋ ಸಲ ಆಮೇಲೆ ತೊಳಿಬೇಕು ಅಂತ ಕುಂತಿರ್ತೀನಿ ರೀ, ಬೇಸರ ಆಗ್ಬಿಟ್ಟಿರ್ತದೆ. ಹುಡುಗರ್ಗೆ ಮಕ್ಳು ಗದ್ದಲದಾಗೆಲ್ಲ ಬೇಸರ ಆಗ್ಬಿಡ್ತದೆ. ಹಾಗಾಗಿ ಮಾಡಿದ ತಕ್ಷಣವೇ ಆವಾಗಲೇ ವಾಶ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಮನೆ ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡು ಬೇಗ ಬೇಗ ಮಾಡತ್ತಿದ್ದೀನಿ ರೀ, ಜಲ್ದಿ ಜಲ್ದಿ ಮಾಡ್ತಿದ್ದೀನಿ ರೀ ಕೆಲಸ. ಆದರೂ ಮನೆಯೆಲ್ಲ ಕ್ಲೀನ್ ಅದು ಮಾಡೋದು ಹಂಗೇನು ಆಗಲಿಲ್ಲ. ಹಾಗಾಗಿ ಬಟ್ಟೆ ಅಷ್ಟು ತೊಳ್ಕೊಂಬಂದು ಬಿಟ್ಟೀನಿ ರೀ ನಾನು. ಪಾಲಕ್ ಪಲ್ಯ ಅಷ್ಟು ಮಾಡಾಕತ್ತಿದ್ದೀನಿ ರೀ. ಹಾಗೆ ಈ ಕಡೆ ತೊಳ್ಕೊಳಕತ್ತಿದ್ದೆ. ಅದು ದೊಡ್ಡ ಕಡಾಯಿ ಒಳಗೆ ಮಾಡಿದ್ನಲ್ಲ ರೀ, ಹಾಗಾಗಿ ಅದು ಮತ್ತು ಅದ್ರಾಗ ಬಿಟ್ಟರೆ ಮತ್ತು ಸುಮ್ಮನೆ ಕೈ ಅದು ಬಡ್ದು ಚೆಲ್ತದಂತ ಒಂದು ಬೊಗಣಿ ಸುಮ್ಮ ತೆಗೆದು ಬಿಡಬೇಕು ಅಂತ ಒಂದು ಸಣ್ಣ ಬೊಗಣಿ ತೆಗ್ಯಾಕತ್ತಿದ್ದೀನಿ ರೀ. ಅದು ದೊಡ್ಡದ್ರಾಗ ಮಾಡಿಬಿಟ್ಟಿದ್ದೀನಿ ರೀ, ಅದ್ರಾಗ ಬಿಟ್ಟರೆ ಸರಿ ಅನ್ಸಂಗಿಲ್ಲ ಅದು. ಹಾಗಾಗಿ ಅದ್ರಾಗ ಒಂದು ಬೇರೆ ಒಂದು ಸಣ್ಣ ಇದಕ್ಕೆ ಹಾಕಿಟ್ಟಿನಿ ರೀ. ಇದು ಮುಂಜಾನೆ ನಾಷ್ಟ ಪಲಾವ್ ಮಾಡಿದ್ದೀನಿ ರೀ. ಅದಕ್ಕೆ ಅದು ದೊಡ್ಡ ಬೊಗಣಿ ಆಗಿತ್ತಲ್ಲ ರೀ, ಅದಕ್ಕೆ ಅದನ್ನು ಬೇರೆದಕ್ಕೆ ತೆಗಿಬೇಕು ಅಂತ ಇದು ಅಂದ್ರೆ ಸಣ್ಣ ದೊಡ್ಡದ್ರಾಗ ಮಾಡಿದ್ದೀನಿ ರೀ. ಅದು ಅರ್ಧ ಖಾಲಿ ಆಗಿತ್ತಲ್ಲ, ಅದಕ್ಕೆ ಸುಮ್ಮನೆ ದೊಡ್ಡ ಬೊಗಣ್ಯಾಗ ಯಾಕೆ ಬಿಡಬೇಕು ಅಂತೇಳಿ ಸಣ್ಣದಕ್ಕೆ ತೆಗಿಯಾಕತ್ತಿದ್ದೀನಿ ರೀ. ಅದು ಮುಂಜಾನೆ ಸ್ವಲ್ಪ ನಾಷ್ಟ ಮಾಡೋದು ಲೇಟ್ ಆಗಿಬಿಡ್ತು ರೀ. ಹಾಗಾಗಿ ತಡ ಆಯ್ತು. ತಡ ಅದಕ್ಕೆ ಜೋರಿಟ್ಟು ಮಾಡಕ್ಕೆ ಹೋದೆ, ಸ್ವಲ್ಪ ಪಲಾವ್ ಹೊತ್ತು ಬಿಟ್ಟಿತ್ತು ತಳ ಎಲ್ಲ. ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ರೀ. ಹಾಗಾಗಿ ಅವಸರ ಅವಸರ ಮಾಡೋಕೆ ಜೋರು ಇಟ್ಟಿಟ್ಟು ಮಾಡಿದೆ. ನಮ್ಮ ಮನೆಯವ್ರು ಹೋಗೋದು ಲೇಟ್ ಆಗುತ್ತಂತ ಸ್ವಲ್ಪ ತಡ ಹೊತ್ತು ಬಿಟ್ಟಿತ್ತು ಅದು. ಅದು ಎಣ್ಣೆ ಅಡುಗೆ ಮಾಡಿದ್ನಲ್ಲ ರೀ, ಖಾಲಿ ಆಗಿತ್ತು. ಅದಕ್ಕೆ ದೊಡ್ಡ ಇದ್ರಾಗ ದೊಡ್ಡ ಬಾಟ್ಲಿ ಇತ್ತಲ್ಲ, ಅದಕ್ಕೆ ಇದ್ರಾಗ ಒಂದು ಸ್ವಲ್ಪ ಹಾಕೋಬೇಕಂತ ಮತ್ತೇನಾರ ಮಾಡ್ಲಿಕ್ಕೆ ಬರ್ತದೆ. ನಮ್ಮ ಅತ್ತೆ ಸ್ವಲ್ಪ ಅವಲಕ್ಕಿ ಚೂಡ ಮಾಡ್ತೀನಿ ಅಂತ ಅಂದರು. ಅದಕ್ಕೆ ಅವ್ರಿಗೆ ಸ್ವಲ್ಪ ಹಾಕ್ಕೊಡ್ಬೇಕು ಅಂತ ತೆಗಿಯಾಕತ್ತಿದ್ದೀನಿ ರೀ. ದೊಡ್ಡದಾದ್ರೆ ಹಾಕೊಳಕ್ಕೆ ಆಗಂಗಿಲ್ಲ, ಅದಕ್ಕೆ ಸ್ವಲ್ಪ ಸಣ್ಣ ಇದ್ರಾಗೆಲ್ಲ ತಕ್ಕೊಂಡೆ ಅದನ್ನು. ನೋಡಿರಿ, ಅವಲಕ್ಕಿ ಚೂಡ ಮಾಡ್ಯಾರ ನಮ್ಮ ಅತ್ತೆ, ಎಷ್ಟು ಮಸ್ತ್ ಬಂದಾವು. ನಮ್ಮ ಬಟ್ಟೆ ತೊಳ್ಕೊಂಬರಕ್ಕೆ ಹೋಗಿದ್ದೀನಿ ರೀ. ನಾ ಬರೋಕೆ ಅವಲಕ್ಕಿ ಚೂಡ ಮಾಡಿಟ್ಟಿದ್ರು, ಮಸ್ತ್ ಬಂದಾವ ನೋಡ್ರಿ.
ಮೊಸರು ಬುಡ್ಗೆ ಬುಡ್ಗೆ.
ಮೊಸರು.
ಸ್ನೇಹಿತರೆ.
ಬುಡ್ಗೆ ಬುಡ್ಗೆ.